ಅನ್ಸಲ್ಲ, ಮಾತಾಡ್ಕೊಂಡೇ ಕಾಲ ಕಳೆದ್ಬಿಟ್ಟಿರ್ತೀನಿ, ಆಯ್ತಾ? ದಿನಕ್ಕೆ 1 ಗಂಟೆ ಯೋಗ ಅಭ್ಯಾಸ ಮಾಡಿದ್ರೆ, ನಮ್ಮ ಜಗನ್ನಾಥ್ ಅವರು ದಿನ 6 ಕ್ಲಾಸ್ ತಗೋತಾರೆ. ಆನ್ಲೈನ್ ಕ್ಲಾಸ್ ಅಲ್ಲ, ಫಿಸಿಕಲ್ ಕ್ಲಾಸು. 6 ಕ್ಲಾಸಲ್ಲೂ ಮಾಡ್ತಾರೆ ಅವ್ರ ಜೊತೆ ಅವರು. ನಾನೇನಾದ್ರು 2 ಕ್ಲಾಸ್ ಇದ್ರೆ ಮೊದಲನೇ ಕ್ಲಾಸಲ್ಲಿ ನಾನು ಮಾಡ್ತೀನಿ. ಎರಡನೇ ಕ್ಲಾಸ್ಗೆ ಹೋದಾಗ ಚೇರ್ ಮೇಲೆ ಕಾಲು ಹಾಕೊಂಡು, ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಟೀ ಕೊಡಿ ಅಂತೀನಿ. ಟೀ ಕುಡಿತಾ ಹಿಂಗ್ ಮಾಡಿ ಹಂಗ್ ಮಾಡಿ, ಹಿಂದೆ ಬಗ್ಗಿ ಮುಂದೆ ಬಗ್ಗಿ ಅಂತ ಬರೀ ಬಾಯಲ್ಲಿ ಮಾಡಿಸ್ಬಿಡ್ತೀನಿ. ನಾನು ಎರಡನೇ ಕ್ಲಾಸಲ್ಲಿ ಮಾಡಲ್ಲ. ಆದ್ರೆ ಅವರು ಪ್ರತಿನಿತ್ಯ 6 ಗಂಟೆ ಯೋಗಾಭ್ಯಾಸವನ್ನ ಮಾಡ್ತಾರೆ. ಈಗ 2 ದಿವಸದಿಂದ ಬರ್ತಾ ಇರ್ಬೇಕಾದ್ರೆ ದಾರಿಲಿ ಸಿಕ್ಕಿದ್ರು, ನಡ್ಕೊಂಡು ಹೋಗ್ತಾರೆ. ಎಲ್ಲಿ ಹೋಗ್ತಾ ಇದ್ದೀರಾ ಅಂದೆ. ಯೋಗ ಕ್ಲಾಸ್ಗೆ ಅಂದ್ರು. ಎಲ್ಲಿ ಅಂದೆ. ಅವ್ರು ಹೇಳಿದ್ದ ಏರಿಯಾ 7 ಕಿಲೋಮೀಟರ್ ಇತ್ತು. ನಡ್ಕೊಂಡು ಹೋಗ್ತಾ ಇದ್ದಾರೆ ಕ್ಲಾಸ್ ತಗೊಳಕ್ಕೆ. ಅರೆ 7 ಕಿಲೋಮೀಟ್ರು, 10 ಕಿಲೋಮೀಟ್ರು, 15 ಕಿಲೋಮೀಟ್ರು ದಿನ ನಡೀತಾರೆ ಅವರು. ಇದೆಲ್ಲ ನಾನು ಅವ್ರನ್ನ ಹೊಗಳ್ತಾ ಇದ್ದೀನಿ ಅನ್ಕೊಂಡ್ಬಿಟ್ಟಿದ್ದಾರೆ. ಅನ್ಕೊಳ್ಳಿ, ನಮ್ಗೇನು, ಅವ್ರನ್ನ ಹೊಗಳ್ತಾ ಇಲ್ಲ ನಾನು. ನೀವು ಯೋಗ ಮಾಡಿದ್ರು ನೀವು ಹಂಗಾಗ್ತೀರಾ, ಆಯ್ತಾ? ಅದು ಯೋಗಕ್ಕಿರುವ ಶಕ್ತಿ, ಅದು ಅವ್ರ ಶಕ್ತಿ ಅಲ್ಲ, ಅದು ಒಂದು ಯೋಗದ ಶಕ್ತಿ.